ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ನೀವು ನೋಡ್ತಾ ಇದ್ದೀರಾ ಸನ್ಮಾರ್ಗ ಸುದ್ದಿ ಸಂಚಯ. ನಾನು ಶಂಶೀರ್ ಬುಡೋಳಿ. ಆತ್ಮಹತ್ಯೆ ದಾಳಿ ಇಸ್ಲಾಂ ಧರ್ಮದಲ್ಲಿ ನಿಷಿದ್ಧ. ಮಾನವ ಜೀವವನ್ನ ಇಸ್ಲಾಂ ಧರ್ಮ ಪವಿತ್ರ ಎಂದು ಪರಿಗಣನೆ ಮಾಡ್ತದೆ. ಓರ್ವ ನಿಷ್ಪಾಪಿ ವ್ಯಕ್ತಿಯ ಹತ್ಯೆಯನ್ನ ಇಡೀ ಮಾನವ ಕುಲದ ಹತ್ಯೆಗೆ ಸಮ ಎಂದು ಇಸ್ಲಾಂ ಹೇಳುತ್ತದೆ. ಪರಲೋಕದಲ್ಲಿ ಮೊದಲು ನಿರ್ಣಯ ಮಾಡುವಂತಹ ವಿಷಯ ಮಾನವ ರಕ್ತವನ್ನ ಚೆಲ್ಲಿರುವುದರ ಕುರಿತಾಗಿದೆ ಎಂದು ಆಲ್ ಇಂಡಿಯಾ ಫತ್ವಾ ಬೋರ್ಡ್ ಹೇಳಿದೆ. ದೆಹಲಿಯಲ್ಲಿ ನಡೆದ ಕಾರ್ ಬಾಂಬ್ ಸ್ಫೋಟದ ಹಿನ್ನೆಲೆಯಲ್ಲಿ ಫತ್ವಾ ಬೋರ್ಡ್ ಈ ಫತ್ವವನ್ನು ಹೊರಡಿಸಿದೆ.
ಮಾನವ ಹತ್ಯೆಗೆ ಇಸ್ಲಾಂ ವಿರೋಧವಾಗಿದೆ. ಇತರರ ಹತ್ಯೆಯನ್ನು ಮಾತ್ರ ಅಲ್ಲ, ಸ್ವಯಂ ಆತ್ಮಹತ್ಯೆ ಮಾಡಿಕೊಳ್ಳುವುದನ್ನು ಕೂಡ ಇಸ್ಲಾಂ ಹರಾಮ್ ಎಂದು ಹೇಳಿದೆ. ನಿಮ್ಮನ್ನ ನೀವೇ ಹತ್ಯೆ ಮಾಡಿಕೊಳ್ಳಬೇಡಿ ಎಂದು ಕುರಾನ್ ಸ್ಪಷ್ಟಪಡಿಸಿದೆ ಎಂದು ಫತ್ವಾ ಮಂಡಳಿ ಹೇಳಿದೆ. ಆತ್ಮಹತ್ಯೆ ಮಾಡಿಕೊಂಡವ ಸ್ವರ್ಗ ಪ್ರವೇಶಿಸಲಾರ ಎಂಬುದು ಇಸ್ಲಾಮಿನ ನಿಲುವಾಗಿದೆ ಎಂದು ಫತ್ವಾ ಮಂಡಳಿ ಹೇಳಿದೆ. ಆತ್ಮಹತ್ಯೆ ದಾಳಿಯು ಎರಡು ಅಪರಾಧಗಳನ್ನು ಎಸಗುತ್ತದೆ. ಒಂದು ಸ್ವಯಂ ಆತ್ಮಹತ್ಯೆ ಮಾಡಿಕೊಳ್ಳುವ ಮೂಲಕ ಮಾಡುವ ಅಪರಾಧವಾದರೆ, ಇನ್ನೊಂದು ನಿಷ್ಪಾಪಿಗಳ ಹತ್ಯೆ ಎಂದು ಮಂಡಳಿ ಹೇಳಿದೆ. ದೆಹಲಿಯಲ್ಲಿ ನಡೆದ ಕಾರ್ ಬಾಂಬ್ ಸ್ಫೋಟ ಖಂಡನಾರ್ಹವಾದದ್ದು ಮತ್ತು ಇದಕ್ಕೆ ಧಾರ್ಮಿಕವಾಗಿ ಯಾವ ಜಾಗವೂ ಇಲ್ಲ ಎಂದು ಅದು ಸ್ಪಷ್ಟಪಡಿಸಿದೆ.
ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಯವರಿಗೆ ಮಸೂದೆಗೆ ಸಹಿ ಹಾಕುವುದಕ್ಕೆ ಸಮಯದ ಮಿತಿಯನ್ನ ನಿಗದಿಪಡಿಸಲಾಗದು ಎಂದು ಸುಪ್ರೀಂ ಕೋರ್ಟ್ ಹೇಳಿರುವ ಹಿನ್ನೆಲೆಯಲ್ಲಿ karnataka ದ ಎರಡು ಮಹತ್ವದ ಮಸೂದೆಗಳ ಸ್ಥಿತಿ ಅತಂತ್ರ ಸ್ಥಿತಿಯಲ್ಲಿದೆ. ರಾಷ್ಟ್ರಪತಿಯವರ ಸಹಿಗೆ ರಾಜ್ಯದ 10 ಮಸೂದೆಗಳು ಕಾಯ್ತಾ ಇದೆ. ಅದರಲ್ಲಿ ಸರ್ಕಾರಿ ಕಾಮಗಾರಿಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ನೀಡುವಂತಹ ಮಸೂದೆ ಕೂಡ ಒಂದು. ಅದರ ಕುರಿತಾದ ರಿಪೋರ್ಟ್ ಎಲ್ಲಿದೆ ನೋಡಿ.
ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗೆ ಮಸೂದೆಗೆ ಅಂಗೀಕಾರ ನೀಡುವುದಕ್ಕೆ ಸಮಯ ನಿಗದಿ ಮಾಡಲಾಗದು ಎಂದು ಸುಪ್ರೀಂ ಕೋರ್ಟ್ ಹೇಳಿರುವ ಹಿನ್ನೆಲೆಯಲ್ಲಿ karnataka ದ 10 ಮಸೂದೆಗಳ ಪರಿಸ್ಥಿತಿ ಡೋಲಾಯಮಾನವಾಗಿದೆ. 1ರಿಂದ 5ನೇ ತರಗತಿಯವರೆಗೆ ಕನ್ನಡ ಮಾಧ್ಯಮವನ್ನು ಕಡ್ಡಾಯಗೊಳಿಸುವ ಮಸೂದೆ ಇನ್ನೂ ಅಂಗೀಕಾರವಾಗದೆ ಬಾಕಿ ಉಳಿದಿದೆ. ಸರ್ಕಾರಿ ಕಾಮಗಾರಿಗಳಲ್ಲಿ ಮುಸ್ಲಿಮರಿಗೆ 4% ಗುತ್ತಿಗೆ ರಿಸರ್ವೇಷನ್ ಮಸೂದೆ ಕೂಡ ಅಂಗೀಕಾರಕ್ಕಾಗಿ ರಾಷ್ಟ್ರಪತಿ ಅಂಗಳದಲ್ಲಿದೆ. ಸುಪ್ರೀಂ ಕೋರ್ಟ್ನ ತೀರ್ಪು ಈ ಕುರಿತಂತೆ ಆಶಾಭಾವನೆಯನ್ನು ಕಡಿಮೆಗೊಳಿಸಿದ್ದು, ಸಮಯ ಮಿತಿಯನ್ನು ರದ್ದುಗೊಳಿಸಿರುವುದರಿಂದ ಇದಕ್ಕೆ ಯಾವಾಗ ಅಂಗೀಕಾರ ಸಿಗುತ್ತದೆ ಎಂದು ಹೇಳುವ ಪರಿಸ್ಥಿತಿ ಇಲ್ಲವಾಗಿದೆ.
ದೆಹಲಿ ಕಾರ್ ಬಾಂಬ್ ಸ್ಫೋಟದ ಹಿನ್ನೆಲೆಯಲ್ಲಿ ಉತ್ತರ ಪ್ರದೇಶದ ಸಹರಾನ್ಪುರ್ನಲ್ಲಿ ಕಾಶ್ಮೀರ ಮೂಲದ ಡಾಕ್ಟರ್ ಅದಿಲ್ ಅಹಮದ್ ಇವರ ಅರೆಸ್ಟ್ ಆದ ಬಳಿಕ ಉತ್ತರ ಪ್ರದೇಶದ ಉದ್ದಕ್ಕೂ ಈ ಕಾಶ್ಮೀರಿಗಳನ್ನ ಗುರಿಯಾಗಿಸಿ ತನಿಖೆ ಮಾಡುವ, ವಶಕ್ಕೆ ಪಡೆಯುವ ಮತ್ತು ವಿಚಾರಣೆಗೆ ಒಳಪಡಿಸುವ ಅಭಿಯಾನ ಸ್ಟಾರ್ಟ್ ಆಗಿದೆ. ಉತ್ತರ ಪ್ರದೇಶದ ಆಂಟಿ ಟೆರರಿಸಂ ಸ್ಕ್ವಾಡ್ ಈ ಅಭಿಯಾನವನ್ನ ಕೈಗೊಂಡಿದ್ದು, ಕಾಶ್ಮೀರದ ಮೆಡಿಕಲ್ ಪ್ರೊಫೆಸರ್ಗಳು, ಕೆಲಸಗಾರರು ಮತ್ತು ವಿದ್ಯಾರ್ಥಿಗಳನ್ನ ತನಿಖೆ ಮಾಡ್ತಾ ಇದೆ. ಅದರ ಕುರಿತಾದ ರಿಪೋರ್ಟ್ ಎಲ್ಲಿದೆ ನೋಡಿ.
ಸಂಬಾಲ್, ಬರೆಲ್ವಿ, ಪಿಲಿಭಿತ್, ಸಹರಾನ್ಪುರ ಮತ್ತು ದಿಯೋಬಂದನದಲ್ಲಿ ಈ ವಿಚಾರಣಾ ಪ್ರಕ್ರಿಯೆ ನಡೆದಿದೆ ಎಂದು ವರದಿಯಾಗಿದೆ. ಸಂಬಾಲ್ ಜಿಲ್ಲೆಯಲ್ಲಿ ಒಟ್ಟು 52 ಕಾಶ್ಮೀರಿ ಮೂಲದ ಸೆಕ್ಯೂರಿಟಿ ಗಾರ್ಡ್ಗಳು ಕೆಲಸ ಮಾಡುತ್ತಿದ್ದಾರೆ ಎಂದು ಎಟಿಎಸ್ ಹೇಳಿದೆ. ಮುಖ್ಯವಾಗಿ ಮಾಂಸ ಉತ್ಪಾದನಾ ಕಾರ್ಖಾನೆಗಳಲ್ಲಿ ಇವರೆಲ್ಲ ಕೆಲಸ ಮಾಡುತ್ತಿದ್ದು, ಸರಿಯಾದ ಪೊಲೀಸ್ ತಪಾಸಣೆ ಇಲ್ಲದೆ ಇವರನ್ನೆಲ್ಲ ಸೇರಿಸಿಕೊಳ್ಳಲಾಗಿದೆ ಎಂದು ಎಟಿಎಸ್ ಹೇಳಿದೆ. ಇವರಲ್ಲಿ 13 ಸೆಕ್ಯೂರಿಟಿ ಗಾರ್ಡ್ಗಳನ್ನು ಮರಳಿ ಜಮ್ಮು ಕಾಶ್ಮೀರಕ್ಕೆ ಕಳುಹಿಸಲಾಗಿದೆ. ಉಳಿದ 39 ಮಂದಿ ನವೆಂಬರ್ 25ರ ಒಳಗೆ ಜಮ್ಮು ಕಾಶ್ಮೀರಕ್ಕೆ ತೆರಳಬೇಕು ಎಂದು ಆದೇಶಿಸಿ ನೋಟಿಸ್ ಕಳುಹಿಸಲಾಗಿದೆ ಎಂದು ವರದಿ ತಿಳಿಸಿದೆ. ಇದೇ ವೇಳೆ ಕಾರ್ಖಾನೆಯ ಮುಖ್ಯಸ್ಥರು ಈ ಬೆಳವಣಿಗೆಯ ಬಗ್ಗೆ ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಪರಿಶೀಲನೆಯ ನಡುವೆಯೇ ಈ ಗಾರ್ಡ್ಗಳನ್ನು ಕಾಶ್ಮೀರಕ್ಕೆ ಕಳುಹಿಸಿಕೊಟ್ಟದ್ದೇಕೆ ಎಂದವರು ಪ್ರಶ್ನಿಸಿದ್ದಾರೆ. ಬರೇಲ್ವಿಯ ಎರಡು ಪ್ರಮುಖ ಮಾಂಸ ಉತ್ಪಾದನಾ ಕಾರ್ಖಾನೆಗಳಲ್ಲಿ 25 ಮಂದಿ ಕಾಶ್ಮೀರಿ ಯುವಕರು ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡುತ್ತಿದ್ದು, ಅವರ ಪರಿಶೀಲನೆಯೂ ನಡೆಯುತ್ತಿದೆ.
ಗಾಜಾದಲ್ಲಿ ಹಮಾಸ್ನ ಅಡಗುತಾಣವಾದ ಸುರಂಗವನ್ನ ಪತ್ತೆ ಹಚ್ಚಿರುವುದಾಗಿ ಇಸ್ರೇಲ್ ಸೇನೆ ಹೇಳಿಕೊಂಡಿದೆ. ಆಯುಧಗಳನ್ನು ಸಂಗ್ರಹಿಸಿ ಇಡುವುದಕ್ಕೆ, ಪ್ರತಿರೋಧದ ಯೋಜನೆಗಳನ್ನು ಹಾಕಿಕೊಳ್ಳುವುದಕ್ಕೆ ಮತ್ತು ಉಳಿದುಕೊಳ್ಳುವುದಕ್ಕೆ ಈ ಸುರಂಗವನ್ನು ಹಮಾಸ್ ಬಳಸ್ತಾ ಇತ್ತು ಎಂದು ಇಸ್ರೇಲ್ ಸೇನೆ ಹೇಳಿರುವಂಥದ್ದು. ಈ ಕುರಿತಾದ ಒಂದು ವಿಡಿಯೋವನ್ನ ಸೇನೆ ಹಂಚಿಕೊಂಡಿದೆ, ಅದನ್ನ ನೋಡ್ಕೊಂಡು ಬನ್ನಿ.
ಈ ಸುರಂಗವು 7 ಕಿಲೋಮೀಟರ್ಗಿಂತಲೂ ಅಧಿಕ ಉದ್ದವಿದ್ದು 25 ಮೀಟರ್ ಆಳ ಇದೆ ಮತ್ತು ಇದರಲ್ಲಿ 80 ಕೋಣೆಗಳು ಇವೆ ಎಂದು ಇಸ್ರೇಲ್ ಸೇನೆ ಹೇಳಿಕೊಂಡಿದೆ. ಕಳೆದ ಮೇ ತಿಂಗಳಿನಲ್ಲಿ ಹಮಾಸ್ ನೇತಾರ ಮೊಹಮ್ಮದ್ ಸಿನ್ವಾರ್ ಮತ್ತು ಮೊಹಮ್ಮದ್ ಶಾಬಾನ್ ಸಹಿತ ಹಮಾಸ್ನ ಮುಂಚೂಣಿ ಕಮಾಂಡರ್ಗಳ ಕೋಣೆಗಳು ಇದರಲ್ಲಿ ಸೇರಿವೆ ಎಂದು ಸೇನೆ ಹೇಳಿಕೊಂಡಿದೆ. 2014ರಲ್ಲಿ ಇಸ್ರೇಲ್ ಮತ್ತು ಹಮಾಸ್ ನಡುವೆ ನಡೆದ ಯುದ್ಧದಲ್ಲಿ ಹಮಾಸ್ನ ಹೊಡೆತಕ್ಕೆ ಇಸ್ರೇಲ್ ಲೆಫ್ಟಿನೆಂಟ್ ಗೋಲ್ಡಿನ್ ಹತ್ಯೆಗೀಡಾಗಿದ್ದರು. ಈ ತಿಂಗಳ ಆರಂಭದಲ್ಲಿ ಇಸ್ರೇಲ್ಗೆ ಗೋಲ್ಡನ್ ಅವರ ಅವಶೇಷಗಳನ್ನು ಹಮಾಸ್ ಹಸ್ತಾಂತರಿಸಿತ್ತು. ಕಳೆದ 10 ವರ್ಷಗಳಲ್ಲಿ ಈ ಅವಶೇಷಗಳನ್ನು ಕಾಪಿಟ್ಟದ್ದು ಇದೇ ಸುರಂಗದಲ್ಲಿ ಎಂದು ಇಸ್ರೇಲ್ ಸೇನೆ ಹೇಳಿಕೊಂಡಿದೆ. ಗೋಲ್ಡಿನ್ ಅವರ ಹತ್ಯೆಯು ಇಸ್ರೇಲ್ನಲ್ಲಿ ಆಘಾತವನ್ನು ಸೃಷ್ಟಿಸಿತು.
ಗೋಮಾಂಸದ ಹೆಸರಲ್ಲಿ ಅಖ್ಲಾಕ್ ಎಂಬುವವರನ್ನ ಹತ್ಯೆ ಮಾಡಿದ ಕೇಸನ್ನ ಹಿಂಪಡೆಯಲು ಉತ್ತರ ಪ್ರದೇಶ ಸರ್ಕಾರ ನಿರ್ಧಾರ ಮಾಡಿರುವುದನ್ನ ಸಂಸದ ಅಸಾದುದ್ದೀನ್ ಓವೈಸಿ ಖಂಡಿಸಿದ್ದಾರೆ. ಅಂದಹಾಗೆ 2015ರಲ್ಲಿ ಈ ಘಟನೆ ನಡೆದಿತ್ತು. ಒಂದು ಹಸುವನ್ನ ಕೊಂದು ಮಾಂಸ ಮಾಡಿದ್ದಾರೆ ಹೇಗಂತ ಆರೋಪ ಮಾಡಿದ ಆ ಗುಂಪು ಅಖ್ಲಾಕ್ ಇವರನ್ನ ಮನೆಯಿಂದ ಹೊರಗೆ ಎಳೆದು ಥಳಿಸಿ ಹತ್ಯೆ ಮಾಡಿತ್ತು. ಈ ಗುಂಪಿನ ನೇತೃತ್ವವನ್ನ ಸ್ಥಳೀಯ bjp ನಾಯಕನ ಮಗ ವಹಿಸಿಕೊಂಡಿದ್ದ. ಅಖ್ಲಾಕ್ ಇವರ ಮಗ ಭಾರತೀಯ ಸೇನೆಯ ಯೋಧನಾಗಿರುವ ದಾನಿಶ್ ಇವರಿಗೆ ತೀವ್ರ ಗಾಯ ಕೂಡ ಆಗಿತ್ತು.
ಸುಳ್ಳು ಆರೋಪವನ್ನು ಹೊರಿಸಿ ಅಖ್ಲಾಕ್ ಅವರನ್ನ ಥಳಿಸಿಕೊಲ್ಲಲಾಗಿತ್ತು. ಥಳಿಸಿಕೊಲ್ಲುವುದಕ್ಕೆ ಸಂಬಂಧಿಸಿ ದೇಶದ ಮೊದಲ ಪ್ರಕರಣ ಇದು. ಅಖ್ಲಾಕ್ ಅವರನ್ನ ಥಳಿಸಿಕೊಲ್ಲುವ ಕ್ರೌರ್ಯವನ್ನ ಅವರ ಮನೆಯವರು ಕಣ್ಣಾರೆ ನೋಡಿದ್ರು. ಈಗಲೂ ಕೂಡ ಅವರು ಆ ಭಯಾನಕತೆಯಿಂದ ಹೊರಬಂದಿಲ್ಲ ಎಂದು ಓವೈಸಿ ಹೇಳಿದ್ದಾರೆ. ಇದಾಗಿ 10 ವರ್ಷಗಳೇ ಕಳೆದಿವೆ, ಯಾರಿಗೂ ಶಿಕ್ಷೆ ಆಗಿಲ್ಲ. ಇದೀಗ ಈ ಪ್ರಕರಣವನ್ನೇ ಹಿಂಪಡೆಯಲು ಯೋಗಿ ಆದಿತ್ಯನಾಥ್ ಸರ್ಕಾರ ನಿರ್ಧರಿಸಿದೆ. ಸಮಾಜದ ಸೌಹಾರ್ದವನ್ನು ಕಾಪಾಡುವ ಉದ್ದೇಶದಿಂದ ಹೀಗೆ ಪ್ರಕರಣವನ್ನು ಹಿಂಪಡೆಯಲು ನಿರ್ಧರಿಸಿರುವುದಾಗಿ ಸರ್ಕಾರ ಹೇಳಿದೆ. ಆದರೆ ಅನ್ಯಾಯದ ತಳಪಾಯದಲ್ಲಿ ಎಂದೂ ಸೌಹಾರ್ದ ಸಾಧ್ಯವಿಲ್ಲ ಎಂದವರು ಮಾರ್ಮಿಕವಾಗಿ ಹೇಳಿದ್ದಾರೆ.
ಇದುವೇ ಈ ಹೊತ್ತಿನ sanmarga ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga News, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.